ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಅಪರ್ಣ ಬೇಜಾರಾಗಿ ಕೂತಿರ್ತಾಳೆ, ತಲೆನೋವು ಅಂತ. ಅದನ್ನ ನೋಡಿ ರುದ್ರಾಣಿ, ಯಾಕತ್ಗೆ ಏನಾಯ್ತು, ಏನು ಯೋಚನೆ ಮಾಡ್ತಾ ಇದ್ದೀರಾ, ಏನ್ ನಿಮ್ಮ ಮಗನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಯೋಚ್ ಹೇಳ್ತಾ ಇರ್ತಾಳೆ. ನೀನೀಗ ನಾನು ಯಾವುದೋ ಟೆನ್ಷನಲ್ಲಿ ಇದ್ದೀನಿ, ಇನ್ನೂ ನೀನು ನನಗೆ ಮೂಡ್ ಅಪ್ಸೆಟ್ ಮಾಡಬೇಡ ರುದ್ರಾಣಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಓ ಏನು ಕಾವ್ಯ ಮತ್ತೆ ರಾಜ್ ಇಬ್ರು ಮಧ್ಯೆ ಏನ್ ನಡೀತಿದ್ಯೋ ಅದನ್ನೆಲ್ಲ ಊಹೆ ಮಾಡ್ಕೊತಾ ಇದ್ದೀರಾ ಅತ್ಗೆ ಅಂತ ಮಾತಾಡ್ತಾ ಇರ್ತಾಳೆ. ನೀವು ಈಗ ಏನ್ ಮಾಡಿದ್ರು ಸರಿ ಹೋಗಲ್ಲ, ಆಲ್ರೆಡಿ ರಾಜ್ ಕಾವ್ಯ ಹಂಗ ಕಾವ್ಯನ್ ಬುಟ್ಟಿಗೆ ಬಿದ್ದ್ಬಿಟ್ಟಿದ್ದಾನೆ, ಹಾಗಾಗಿ ನಿಮಗೆ ಎದುರುತ್ರ ಎಲ್ಲ ಕೊಡ್ತಾ ಇದ್ದಾನೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇವಾಗ ನನಗೆ ಸ್ವಲ್ಪ ತಲೆ ನೋವ್ತಿದೆ, ಈಗ ಸುಮ್ಮನೆ ಎದ್ದೋಗು ಅಂತ ಅಂತಾಳೆ ಅಪರ್ಣ. ಹಾಗಾಗಿ ಅವಳು, ನಿನ್ ಇನ್ನು ಮುಂದೆ ಪಿಕ್ಚರ್ ಬಾಕಿ ಇದೆ ಅತ್ಗೆ, ನಡ್ಸಿ ನಡ್ಸಿ ನಾನು ಏನು ಮಾಡಬೇಕೋ ನನಗೆ ಗೊತ್ತಿದೆ, ನಾನು ಮಾಡ್ತೀನಿ ಅಂತ ಹೇಳಿ ಹೊರಟಿರ್ತಾಳೆ. ಅಪರ್ಣ ತುಂಬ ಬೇಜಾರಾಗಿ ಕೂತಿರ್ತಾಳೆ. ಈ ಕಡೆ ಕಾವ್ಯ ರೂಮೆಲ್ಲ ಕ್ಲೀನ್ ಮಾಡ್ತಾ ಇರ್ತಾಳೆ, ಫೋಟೋಸ್ ಎಲ್ಲ ಇಡ್ತಾ ಇರ್ತಾಳೆ. ಅವ್ನು ಸಡನ್ ಆಗಿ ಬಂದು, ಇದು ನನ್ನ ರೂಮೇನಾ, ಏನ್ ಈ ಥರ ಎಲ್ಲ ಆಗೋಗಿದೆ, ಇಷ್ಟು ಚೇಂಜಸ್ ಆಗಿದೆಯಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಕಾವ್ಯ ಕ್ಲೀನ್ ಕಾವ್ಯ ಎಲ್ಲ ರೆಡಿ ಮಾಡ್ತಾ ಇರ್ತಾಳೆ. ಓ ಇವ್ರೇನ್ ಇಷ್ಟು ಖುಷಿ ಪಡ್ತಿದ್ದಾರೆ, ಅದಕ್ಕೆಲ್ಲ ಕಾರಣ ನಾನು ನಾನು ಎಲ್ಲ ಕ್ಲೀನ್ ಮಾಡ್ತಾ ಇರೋದು, ನನ್ನಲ್ಲೂ ಒಂದು ಕಳೆ ಅನ್ನೋದಿದೆ, ಹಾಗಾಗಿ ಈ ರೂಮ್ನ ಎಲ್ಲ ಕ್ಲೀನಾಗಿ ಇಡ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ನೀನ್ ಮಾಡ್ತಿರೋದಾ, ಹಾಗಾದ್ರೆ ಚೆನ್ನಾಗಿಲ್ಲ ಬಿಡು, ಎಲ್ಲೆಲ್ಲಿ ನನ್ನ ಹಳೆ ವಸ್ತುಗಳು ಎಲ್ಲೆಲ್ಲಿ ಇದೋ ಅಲ್ಲಿ ಇಟ್ಬಿಡು ಅಂತ ಎಲ್ಲ ಹೇಳ್ತಾ ಇರ್ತಾನೆ. ಈಗ ತಾನೇ ಹೇಳಿದ್ರಿ ರೂಮ್ಗೆ ಒಂದು ಕಳೆ ಬಂದಿದೆ ಅಂತ, ಅಷ್ಟ್ ಬೇಗ ಮಾತು ಬದಲಾಯಿಸ್ತಾ ಇದ್ದೀರಲ್ಲ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ತಗೊಳ್ಳಿ ಹಾಲು ಕುಡೀರಿ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಈಗ ಎಂತಕ್ ಹಾಲು ಅಂತ ಕೇಳ್ತಾನೆ ರಾಜ್. ಇದರಲ್ಲಿ ಜೀರಿಗೆ ಮತ್ತೆ ಮೆಣಸು ಎರಡೂ ಮಿಕ್ಸ್ ಮಾಡಿದೀನಿ, ನೀವು ಗೊರಕೆ ಹೊಡಿತೀರಲ್ಲ ಅದು ಹೋಗ್ಲಿ ಅಂತ ಅಂತ ಹೇಳ್ತಾ ಇರ್ತಾಳೆ. ಹಾ, ನಾನ್ ಯಾವಾಗ ಗೊರಕೆ ಹೊಡೆದಿದ್ದೀನಿ, ನನ್ ಸಾಧ್ಯನೇ ಇಲ್ಲ, ಆ ಥರ ಎಲ್ಲ ಮಾಡೋದೇ ಇಲ್ಲ ಅಂತ ರಾಜ್ ಹೇಳ್ತಾ ಇರ್ತಾನೆ. ಈ ಕಡೆ ಸ್ವಪ್ನ ಯೋಚನೆ ಮಾಡ್ತಾ ಕೂತಿರ್ತಾಳೆ, ಏನಾದ್ರೂ ಮಾಡಿ ನಾನು ರಾಹುಲ್ ನಾನು ಏಂತಕ್ ಆ ಥರ ಓಡ್ ಬಂದೆ, ಹೇಗಿದ್ರು ಅವ್ರಿಗೆ ಗೊತ್ತಿತ್ತು, ಈ ವಿಚಾರನ ಅವ್ರ ಮುಂದೆನೆ ಹೇಳಿದ್ರೆ ಸರಿ ಹೋಗಿರೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ರಾಹುಲ್ ಸಹ ಯೋಚನೆ ಮಾಡ್ತಾ ನಿಂತಿರ್ತಾನೆ, ಕಾವ್ಯನ್ ಹೇಗಾದ್ರೂ ನಾನು ಅಡ್ಡ ತೊಲಗಿಸ್, ಹೇಗಾದ್ರೂ ಕಾವ್ಯನ ನನ್ನ ಕಡೆಯಿಂದ ವಿಮುಕ್ತಿ ಕೊಡ್ಬೇಕು, ನನ್ನ ಪರವಾಗಿ ನಿಂತ್ಕೋಬಾರ್ದು, ಅವಳು ಎಲ್ಲದಕ್ಕೂ ನನ್ನ ಬೆನ್ನಿಂದನೇ ಇದ್ದಾಳೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಸ್ವಪ್ನ ಕಾಲ್ ಮಾಡ್ತಾಳೆ ರಾಹುಲ್ಗೆ. ಆಗ ರಾಜ್ ರಾಹುಲ್ ಹೇಳ್ತಾನೆ, ನಾನೇ ನಿನಗೆ ಮಾಡೋಣ ಅನ್ಕೊಂಡಿದ್ದೆ ಸ್ವಪ್ನ, ಎಲ್ಲ ನಿಮ್ ನಿಮ್ ತಂಗಿ ಬಂದು ಎಲ್ಲ ಹಾಳು ಮಾಡಿದ್ಲು ಅಂತ ಎಲ್ಲ ಕಾವ್ಯನ್ ಮೇಲೆ ಇಲ್ದಿರೋ ಆರೋಪನೆಲ್ಲ ಒಪ್ಪಿಸ್ತಾ ಇರ್ತಾನೆ. ಈ ಕಡೆ ಸ್ವಪ್ನ ಯೋಚನೆ ಮಾಡ್ತಾಳೆ, ನಾನು ಏಂತಕ್ಕೆ ಈ ತರ ನಂಬ್ತಾ ಇದ್ದೀನಿ ರಾಹುಲ್ನ, ಏನಾದ್ರೂ ಮಾಡಿ ನಾನು ಅವ್ರ ಮನೆಗೆ ವಿಚಾರ ತಿಳಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ರಾಜ್ ಮಲ್ಕೊಂಡಿರ್ತಾನೆ ಗೊರಕೆ ಹೊಡ್ಕೊಂತ. ಈ ಕಡೆ ಕಾವ್ಯನ್ಗೆ ಆ ಸೌಂಡ್ ಕೇಳಿಸ್ಕೊಳಕ್ಕಾಗ್ದಿರಾ ಕಿವಿಯೆಲ್ಲ ಮುಚ್ಕೊಂತಾ ಇರ್ತಾಳೆ. ಏನಾದ್ರೂ ಮಾಡ್ಬೇಕಲ್ವಾ ಅಂತ ಯೋಚನೆ ಮಾಡಿ ರಾಜ್ ಫೋನ್ ಪಕ್ಕದಲ್ಲಿರೋದನ್ನ ಎತ್ಕೊಂಡು ಅವರಿಗೆ ವಿಡಿಯೋ ಅವ್ರಿಗೆ ರೆಕಾರ್ಡ್ ಮಾಡಿ ತೋರ್ಸೋದೇ ವಾಸಿ ಅಂತ ರೆಕಾರ್ಡ್ ಮಾಡ್ತಾ ಇರ್ತಾಳೆ. ಆದ್ರೆ ಅದು ಫೇಸ್ ಲಾಕ್ ಓಪನ್ ಆಗ್ತಿರೋದಿಲ್ಲ. ಫಿಂಗರ್ ಪ್ರಿಂಟ್ ಇಡೋದಿಕ್ಕೆಲ್ಲ ಟ್ರೈ ಮಾಡ್ತಾ ಇರ್ತಾಳೆ. ಸಡನ್ ಆಗಿ ಅವ್ನು ಆ ಕಡೆಗೆ ತಿರ್ಕೊಂತಾನೆ. ಅವಳ ಮೇ ಅವನ ಮೇಲೆ ಕಾವ್ಯ ಬಿದ್ದೋಗ್ಬಿಡ್ತಾಳೆ. ಆದ್ರೂ ಸೇಫಾಗಿ ಎದ್ಬಿಟ್ಟು ಫಿಂಗರ್ ಪ್ರಿಂಟ್ ಇಟ್ಟು ಆ ವಾಯ್ಸ್ನ ಅವ್ರ ಗೊರ್ಕೆ ಹೊಡಿತಿರೋದ್ನೆಲ್ಲ ರೆಕಾರ್ಡ್ ಮಾಡ್ತಾಳೆ. ಇವರು ರೇಳ ಇವ್ರಿಗೆ ಇದು ರೆಕಾರ್ಡ್ ತೋರ್ಸಿದ್ರೆ ನಂಬಲ್ಲ ಅನ್ಸುತ್ತೆ, ಏನಾದ್ರೂ ಮಾಡಿ ವಿಡಿಯೋದೇ ಮಾಡ್ಬಿಡೋಣ ಅಂತ ವಿಡಿಯೋ ಎಲ್ಲ ಮಾಡಿ ಪಕ್ಕದಲ್ಲಿ ಇಡ್ತಾಳೆ. ರಾಜ್ಗೆ ಆ ಸೌಂಡ್ನ ಕೇಳಿಸ್ಕೊಂಡು ಅವನೇ ಗಾಬರಿಯದಿ ಗಾಬರಿಯಾಗಿ ಎದ್ದೊಳ್ಬಿಡ್ತಾನೆ. ನೋಡಿದ್ರೆ ಕಾವ್ಯ ಮಲ್ಕೊಂಡಿರ್ತಾಳೆ. ಓ, ಇವಳೇ ಗೊರ್ಕೆ ಹೊಡಿತಿದ್ದಾಳೆ, ನನ್ ಮೇಲೆ ಆರೋಪ ಮಾಡ್ತಾಳಲ್ಲ ಇವಳು ಅಂತ ರಾಜ್ ಅನ್ಕೊಂಡ್ ಮಲ್ಕೊಂತಾನೆ. ಆಗ ಕಾವ್ಯ ಯೋಚನೆ ಮಾಡ್ತಾಳೆ, ನೀವು ಬೆಳಗ್ಗೆ ಹೇಗಿದ್ರು ಫೋನ್ ನೋಡ್ತಿರಲ್ಲ, ನಿಮಗೆ ಗೊತ್ತಾಗುತ್ತೆ ಬಿಡಿ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಸ್ವಪ್ನ ಯೋಚನೆ ಮಾಡ್ತಾ ಮಕ್ಕಕ್ಕೆ ಫೇಸ್ ಪ್ಯಾಕ್ ಮಾಡ್ಕೊಂತಾ ಇರ್ತಾಳೆ. ರಾಹುಲ್ನ ನಾನು ಹೇಗಾದ್ರೂ ಮೀಟ್ ಆಗ್ಬೇಕು, ಅವನಿಗೆ ಅವ್ರ ಮನೆ ವಿಚಾರ ಎಲ್ಲ ನಾನು ತಿಳಿಸ್ಬೇಕು, ಹೋಗ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಕನಕ ಬರ್ತಾಳೆ. ಏನಮ್ಮ ನನ್ ಮೇಲೆ ಇಷ್ಟೊಂದು ಪ್ರೀತಿ ಹುಟ್ಬಿಟ್ಟಿದೆ, ಏನ್ ನನಗೆಲ್ಲ ಸೀರೆ ಎಲ್ಲ ತಂದಿದ್ಯಾ, ನೀನ್ ಫಸ್ಟ್ ಹೇಗಿದ್ದೆ ಅಮ್ಮ, ಈಗ ನಾನು ನಿನ್ ಜೊತೆ ಮಾತಾಡೋದೇ ಬಿಟ್ಬಿಟ್ಟಿದ್ಯಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಈಗ ನನಗೆ ಮಾತಾಡೋಷ್ಟು ಟೈಮ್ ಇಲ್ಲ, ಹುಡ್ಗನ್ ಕಡೆಯವ್ರು ಬರ್ತಾ ಇದ್ದಾರೆ, ನಿಯತ್ತಾಗಿ ಕರೆಕ್ಟಾಗಿ ಸೀರೆ ಎಲ್ಲ ಉಟ್ಕೊಂಡು ರೆಡಿಯಾಗಿ ಕುತ್ಕೋ, ಅವ್ರು ಬರ್ತಾರೆ ನೀನ ನೋಡ್ಕೊಂಡು ಹೋಗಕ್ಕೆ ಅಂತೆಲ್ಲ ಹೇಳ್ತಾ ಇರ್ತಾಳೆ ಕನಕ. ಅಮ್ಮ ನನಗೆ ಈ ಮದ್ವೆ ಇಷ್ಟ ಇಲ್ಲ ಅಂತ ಎಷ್ಟ್ ಸತಿ ಹೇಳಿ ಸ್ವಪ್ನ ಹೇಳ್ತಾ ಇರ್ತಾಳೆ, ನನ್ಗೆ ಈ ಮದ್ವೆ ಎಲ್ಲ ಇಷ್ಟ ಇಲ್ಲ ಅಮ್ಮ, ನನಗ್ ಬೇಡ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇದೆಲ್ಲ ನಡೆಯಲ್ಲ ಇನ್ನ, ಅವ್ರು ಆಲ್ರೆಡಿ ಬರ್ತಿದ್ದಾರೆ, ಮರ್ಯಾದೆಯಿಂದ ನೀನ್ ರೆಡಿಯಾಗಿ ಕುತ್ಕೊಳ್ಳೋದಷ್ಟೇ ಕಲಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅಮ್ಮ ನಾನ್ ಎಷ್ಟೋ ತಪ್ಪು ಮಾಡಿರೋದನ್ನ ನೀನ್ ಕ್ಷಮಿಸಿದ್ಯಾ ಅಮ್ಮ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ನೀನೇ ಅಮ್ಮ ನನ್ಗೆ ಎಲ್ಲ ನೋಡ್ಕೊಂಡಿರೋದು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಸಾಕು ನಿನ್ ನಾಟಕನ ನಿಲ್ಸು, ಇವತ್ತು ಅವ್ರು ಬರ್ತಿದ್ದಾರೆ, ನೀನ ನೋಡ್ಕೊಂಡು ಹೋಗ್ತಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಕಾವ್ಯ ಗಾರ್ಡನಿಂಗ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ. ಅದನ್ನ ಕಲ್ಯಾಣ್ ನೋಡಿ, ಏನು ಅತ್ಗೆ ಅವರು ಕೆಲಸ ಮಾಡ್ತಿದಾರಲ್ಲ ಅಂತ ಮಾತಾಡ್ಸೋದಿಕ್ ಬರ್ತಾಳೆ. ಮಾತಾಡ್ಸೋದಿಕ್ ಬರ್ತಾನೆ. ಏನದ್ಗೆ ನೀವು ಎಲ್ಲ ಕ್ಲೀನ್ ಮಾಡ್ತಿದ್ದೀರಾ, ಗಾರ್ಡನಿಂಗ್ ಮಾಡ್ತಿದ್ದೀರಾ ಅಂತ ಕೇಳ್ತಾನೆ ಕಲ್ಯಾಣ್. ಆಗ ಹ್ಞೂ ಕವಿ ಅವ್ರು, ಹ್ಞೂ ಕಲ್ಯಾಣ್, ಕೆಲ್ಸದವ್ರು ಬಂದಿಲ್ಲ, ಹಾಗಾಗಿ ನಾನೇ ಮಾಡ್ತಾ ಇದ್ದೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಪರವಾಗಿಲ್ಲ ನಾನು ಮಾಡ್ತೀನಿ ಅಂತ ಹೇಳ್ತಾನೆ ಕಲ್ಯಾಣ್. ಬೇಡ ಬೇಡ ನಾನೇ ಇಷ್ಟಪಟ್ಟು ಮಾಡ್ತಾ ಇದ್ದೀನಿ, ನೀವು ಹೋಗಿ ನಿಮ್ಗೋಸ್ಕರ ಕಾಫಿ ತಂದಿದ್ದೀನಿ ಕುಡೀರಿ ಅಂತ ಹೇಳಿ ಕಳಿಸ್ತಾಳೆ. ಆಗ ರಾಜ್ ಅಲ್ಲೇ ನಿಂತ್ಕೊಂಡು ಅವಳು ಮಾಡ್ತಿರೋ ಕೆಲ್ಸನ ನೋಡ್ತಾ ಇರ್ತಾನೆ. ಆಗ ಹೇಳ್ತಾನೆ ಕಲ್ಯಾಣ್, ನೋಡು ಅಣ್ಣ, ಏನಣ್ಣ ಅತ್ಗೆನ ಹಾಗ್ ನೋಡ್ತಿದ್ಯಾ ಅಂತ ಕೇಳ್ತಾ ಇರ್ತಾನೆ. ಹಾ, ಅವಳು ಈ ಮನೇಲಿರೋರ್ಗೆಲ್ಲ ಬುಟ್ಟಿ ಬೀಳಿಸ್ಕೋಬೇಕಲ್ಲ, ಅದಕ್ಕೆ ಅವಳು ಈ ತರ ಕೆಲ್ಸ ಮಾಡ್ತಿದ್ದಾಳೆ ಅಂತೆಲ್ಲ ಹೇಳ್ತಾ ಇರ್ತಾನೆ ರಾಜ್. ಅಣ್ಣ ನೀನು ಕರೆಕ್ಟಾಗಿ ಆ ವಿಷಯನೆಲ್ಲ ಪಕ್ಕದಲ್ಲಿಟ್ಟು ಅದ್ಕೆ ಸೋರೋ ಅತ್ಗೆನ ಪೂರ್ತಿಯಾಗಿ ತಿಳ್ಕೊಂಡು ನೋಡು ಅಣ್ಣ, ನಿನ್ಗೆ ಗೊತ್ತಾಗುತ್ತೆ ಅಂತ ಹೇಳಿ.
ಸಾಕು, ಏನ್ ಮಾಡ್ತಾ ಇದ್ಯಾ, ಇಲ್ಲೇನ್ ಕೆಲ್ಸ ಮಾಡ್ತಾ ಇದ್ಯಾ, ಯಾಕೆ ಯಾಕೆ ಕೆಲ್ಸದವ್ರು ಯಾರು ಬಂದಿಲ್ವಾ, ನೀನ್ ಯಾಕೆ ಮಾಡ್ತಿದ್ಯಾ ಅಂತ ಕೇಳ್ತಾ ಇರ್ತಾನೆ. ಹಾಗೇನೂ ಇಲ್ಲ, ಅವರೆಲ್ಲ ಕೆಲ್ಸದಲ್ಲಿ ರಜದಲ್ಲಿದ್ದಾರೆ, ಹಾಗಾಗಿ ನಾನೇ ಮಾಡ್ತಿದ್ದೀನಿ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಸಾಕು ನೀನ್ ಮಾಟಿ ಸಾಕು ನಿನ್ ಕೆಲ್ಸ ಎಲ್ಲ ಮಾಡಿದ್ದು, ಇನ್ ಎರಡೇ ದಿವಸ ನಿನಗೆ ಟೈಮ್ ಇರೋದು ಅಂತೆಲ್ಲ ಹೇಳ್ತಾ ಇರ್ತಾನೆ. ಹಾ, ನನ್ಗೂ ಗೊತ್ತಿದೆ ಕಣ್ರಿ, ನೀವೇನೋ ನಾನು ಇದನ್ನ ನಿಸ್ವರೂಪನ ನಿರೂಪಿಸಿಲ್ಲ ಅಂದ್ರೆ ನಾನೇ ಹೊರಟೋಗ್ತೀನಿ, ನೀವು ನಿರ್ದೇಶ್ ನಿರಾಖಂಡಿತವಾಗಿ ನೀನ್ ನೀವು ನನ್ನ ಕಳಿಸ್ತೀರಾ ಅಂತ ನಂಗೆ ಗೊತ್ತು ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಈ ಕಡೆ ಧಾನ್ಯ ಲಕ್ಷ್ಮಿ ಅವ್ರು ಮಾತಾಡ್ತಾ ಇರೋದನ್ನ ಕೇಳಿಸ್ಕೊಂತಾ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಈ ಕಡೆ ಅಪರ್ಣ ಹುಷಾರಿಲ್ಲ ಅಂತ ಮಲ್ಕೊಂಡಿರ್ತಾಳೆ. ಯಾಕಪ್ಪರ್ಣ ಏನಾಯ್ತು ಅಂತ ಸ್ವರಾಜ್ ಅವರಪ್ಪ ಕೇಳಿದಾಗ ಸ್ವಲ್ಪ ಹುಷಾರಿಲ್ಲ ಕಣ್ರಿ, ರೆಸ್ಟ್ ಮಾಡ್ತೀನಿ ಅಂತೆಲ್ಲ ಹೇಳ್ತಾಳೆ. ಈ ಕಡೆ ಕಾವ್ಯ ಅವ್ರ ಅಕ್ಕನ ಬಗ್ಗೆ ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಯಾಕೆ ನಮ್ಮ ಅಕ್ಕ ನನ್ನ ನೋಡಿ ಆ ಥರ ಓಡೋದ್ಲು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಕಲ್ಯಾಣ ಮೀಟಾಗಿ ಕವಿ ಅವರೇ ಸ್ವಲ್ಪ ನಾನು ಒಂದ್ ಕಾಲ್ ಮಾಡ್ಕೊಡ್ತೀನಿ ಕೊಡಿ ಅಂತ ಇಸ್ಕೊಂಡ್ ಮಾಡ್ತಾಳೆ. ಅದನ್ನ ಕಾಸ್ ಸ್ವಪ್ನ ಕಾಲ್ ಮಾಡಿದ್ರೆ ಎತ್ತೋದಿಲ್ಲ. ಆಗ ಅಪ್ಪು ಕಾಲ್ ಮಾಡ್ತಾಳೆ. ಕಾವ್ಯ ಅಕ್ಕನ್ಗೆ ಕೊಡು ಅಂತ ಹೇಳ್ತಾಳೆ. ಸರಿ ತಗೋ, ಅಕ್ಕ ಮಾತಾಡ್ಬೇಕಂತ ಅಂತ ಹೇಳ್ತಾ ಇರ್ತಾಳೆ. ನನಗೆ ಮಾತಾಡಕ್ ಇಷ್ಟ ಇಲ್ಲ ಅಂತ ಸ್ವಪ್ನ ನಿರಾಕರಿಸ್ತಾ ಇರ್ತಾಳೆ. ಆಗ ಬುದ್ಧಿ ಮತ್ ಹೇಳಿ ತಗೋ ಮಾತಾಡು ಅಂತೆಲ್ಲ ಹೇಳ್ತಾ ಇರ್ತಾಳೆ ಅಪ್ಪು. ಸರಿ ಅಂತ ಮಾತಾಡ್ತಾಳೆ ಸ್ವಪ್ನ. ಯಾಕಕ್ಕ ನೀನ್ ಈ ತರ ಕೆಲ್ಸ ಮಾಡ್ದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಹಾ, ನೀನ್ ಮಾಡಿರೋ ಸರಿ ಇದ್ಯಾ, ನೀನ್ ಏನೇನ್ ಮಾಡ್ತಿದ್ಯಾ, ನೀನೇನ್ ಗನಂದಾರಿ ಮಾಡ್ತಾ ಇದ್ಯಾ ಅಲ್ಲಿ, ನೀನ್ ಯಾರ್ಯಾರಿಗೆ ಏನೇನ್ ಮೆಚ್ಚುಗೆ ಮಾಡಿಸ್ಬೇಕೋ ಮಾಡಿಸ್ತಾ ಇದ್ಯಾ, ನನ್ನ ಅವ್ರನ್ನೆಲ್ಲ ಕಮ್ಮಿ ಮಾ ಅವ್ರ ಮುಂದೆ ಎಲ್ಲ ನನ್ನ ಕಮ್ಮಿ ಮಾಡ್ತಿದ್ಯಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಹಾ ಅಕ್ಕ, ನಾನ್ ಯಾಕ ನಿನ್ನ ಬ್ಲೇಮ್ ಮಾಡ್ಲಿ, ನೀನ್ ಖುಷಿಯಾಗಿರ್ಬೇಕು ಅನ್ನೋದೇ ನಾನ್ ಬಯಸ್ತಾ ಇರೋದು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಸಾಕು ಕಾವ್ಯ, ನೀನೇನೇನ್ ಮಾಡ್ತಿದ್ಯಾ ಅಂತ ನನಗ್ ಗೊತ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಆಗ ಅವಳಿಗೆ ತುಂಬಾ ಬೇಜಾರಾಗಿ ಯಾಕಕ್ಕ ನನ್ನ ಅರ್ಥ ಮಾಡ್ಕೊಂತಿಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಧಾನ್ಯಲಕ್ಷ್ಮಿ ರಾಜ್ನ ಮೀಟ್ ಆಗಕ್ ಬಂದಿರ್ತಾಳೆ. ಯಾಕ್ ರಾಜ್, ಏನ್ ಚಿಕ್ಕಮ್ಮ ಇಲ್ಲಿ ಬಂದಿದ್ದೀರಾ ಅಂತ ರಾಜ್ ಕೇಳ್ತಾನೆ. ಹಾ, ನೀನು ನಿಮ್ ನೀನು ಕಾವ್ಯ ಮಾತಾಡ್ತಾ ಇರೋದ್ನ ಕೇಳಿಸ್ಕೊಂಡು ಅಂತೆಲ್ಲ ಕೇಳ್ತಾ ಇರ್ತಾಳೆ. ಏನು ಇಲ್ಲ ಚಿಕ್ಕಮ್ಮ, ಸುಮ್ನೆ ಅದೆಲ್ಲ ಅಂತ ಹೇಳ್ತಾ ಇರ್ತಾನೆ. ಇಲ್ಲ, ನೀನು ನೀನು ಸೊ ನೀನು ಕಾವ್ಯ ಮಾತಾಡ್ತಾ ಇರೋದ್ನ ನಾನು ಕೇಳಿಸ್ಕೊಂಡೆ. ಏನು ನೀನು ನಿನ್ ಹೆಂಡ್ತಿನ ಬಿಟ್ಬಿಡ್ತೀಯಾ, ಅದ್ರಲ್ಲಿ ನಾನು ಒಪ್ಕೊಳ್ಳೋದೇ ಇಲ್ಲ ರಾಜ್. ಏಂತಕ್ಕಂದ್ರೆ ಅವಳಿಗೆ ಬೆಂಬಲವಾಗಿ ನಾನು ಇದ್ದೀನಿ, ಅವಳು ಏನ್ ತಪ್ಪು ಮಾಡಿದಾಳೆ ಅಂತ ನೀನ್ ಈ ತರ ಮಾಡ್ತಾ ಇದ್ಯಾ? ನೀನೇನಂದ್ರು ನಿಮ್ಮಮ್ಮ ಏನಂದ್ರು ಅವಳು ಸಹಿಸ್ಕೊಂಡ್ ಹೋಗ್ತಿದ್ದಾಳೆ, ಅದನ್ನ ನೀನ್ ಅದನ್ನ ನೀನು ಯೋಚನೆ ಮಾಡೋದಲ್ದಿರ ಅವಳನ್ನೇ ನೀನ್ ಬಿಟ್ಬಿಡ್ತೀನಿ ಅಂತ ಯೋಚನೆ ಮಾಡ್ತಿದ್ಯಾ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆಗ ಇಲ್ಲ ಚಿಕ್ಕಮ್ಮ, ಅದು ನನ್ನ ಪರ್ಸನಲ್ ವಿಚಾರ, ನೀವ್ ಅದ್ರಲ್ಲೆಲ್ಲ ಇಂಟರ್ಫೀಲ್ಡ್ ಕೊಡ್ಬೇಡಿ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅವಳಿಗೆ ಅದು ತುಂಬಾ ಬೇಜಾರಾಗಿ, ಹಾ ಹೌದಾ, ನಂಗೆ ಗೊತ್ತಿರ್ಲಿಲ್ಲ Raj, thank you so much, ನೀನ್ ನನ್ನ ಎಲ್ಲಿಡ್ಬೇಕೋ ಅಲ್ಲೇ ಇಟ್ಟಿದ್ಯಾ ಅಂತ ಯೋಚನೆ ಮಾಡಿ ಅಳ್ತಾ ಹೋಗ್ತಾ ಇರ್ತಾಳೆ.
ನಾನ್ ನಿನ್ನ ಸ್ವಂತ ಅವಳು ಹತ್ಕೊಂಡು ಹೊರಟ್ಬಿಡ್ತಾಳೆ ಅಲ್ಲಿಂದ ಬೇಜಾರಾಗಿ. ಈ ಕಡೆ ಈ ಕಡೆ ಸ್ವರಾಜ್ ಅವ್ರ ಅಜ್ಜಿ ರುದ್ರಾಣಿ ಎಲ್ಲ ಕುತ್ಕೊಂಡು ಇವತ್ತು ಅಡ್ಗೆ ಏನು ಮಾಡಿಲ್ಲ, ಅಡ್ಗೆ ಅವ್ರು ಯಾರು ಬರ್ತಿಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಧಾನ್ಯಲಕ್ಷ್ಮಿ ತುಂಬಾ ಬೇಜಾರಾಗಿ ನಿಂತಿರ್ತಾಳೆ. ಆಗ ಕಾವ್ಯ ಬಂದ್ ಕೇಳ್ತಾಳೆ, ಯಾಕತ್ಗೆ ಯಾಕತ್ತೆ ಏನಾಯ್ತು ಅಂತ. ಏನೂ ಇಲ್ಲ, ನನಗ್ ಮನ್ಸ್ ಸೇರಿಲ್ಲ, ಇವತ್ ನೀನೇ ಏನಾದ್ರೂ ಮಾಡು ಅಂತ ಹೇಳ್ತಾ ಇರ್ತಾಳೆ. ಆಗ ಸುಭಾಷ್ ಬರ್ತಾನೆ. ಯಾಕ್ರ ಯಾಕ್ರ ಯಾಕ್ ಸುಭಾಷ್ ಏನಾಯ್ತು, ಎಲ್ಲಿ ಅಪರ್ಣ ಅಂತ ಕೇಳ್ತಾ ಇರ್ತಾರೆ ಅವ್ರ ಅವರಮ್ಮ. ಆಗ ಹೇಳ್ತಾನೆ ಸುಭಾಷ್, ಅವಳಿಗೆ ಹುಷಾರಿಲ್ಲ ಅಮ್ಮ, ರೆಸ್ಟ್ ಮಾಡ್ತಿದ್ದಾಳೆ ಅಂತ. ಈಗ ಮತ್ತೆ ಮನೆ ಕೆಲ್ಸ ಎಲ್ಲ ಯಾರ್ ಮಾಡ್ತಾರೆ ಅಂತ ರುದ್ರಾಣಿ ಕೇಳ್ತಾ ಇರ್ತಾಳೆ. ಆಗ ಕಾವ್ಯಂಗೆ ಬಿಡು ನಮ್ ಸೊಸೆ, ಅವ್ರ ಅಮ್ಮ ಹೇಳ್ತಾರೆ ನಮ್ ಸೊಸೆ ಇದ್ದಾಳೆಲ್ಲ ಮಾಡ್ತಾಳೆ ಅಂತ. ಆಗ ಮನೆ ಕೆಲ್ಸನೂ ಅವಳೇ ಮಾಡ್ಬೇಕು, ಅಡ್ಗೆನೂ ಅವಳೇ ಮಾಡ್ಬೇಕು, ಪೂಜೆ ಯಾರ್ ಮಾಡ್ತಾರಮ್ಮ ಅಂತ ಎಲ್ಲ ಕೇಳ್ತಾ ಇರ್ತಾಳೆ ರುದ್ರಾಣಿ. ಆಗ ಕಾವ್ಯ ನೀನೇ ಮಾಡಮ್ಮ ಅಂತ ಅವ್ರ ಅಜ್ಜಿ ಹೇಳ್ತಾ ಇರ್ತಾರೆ. ಅಜ್ಜಿ ಅವ್ರೆ, ನಾನ್ ಇದಕ್ಕೆ ನಿರಾಕರಿಸ್ತೀನಿ, ಅತ್ತೆಗೆ ನಾನ್ ಪೂಜೆ ಮಾಡೋದು ಸರಿ ಹೋಗಲ್ಲ, ಹಾಗಾಗಿ ನಾನ್ ಮಾಡಲ್ಲ, ಇನ್ನು ಅಡ್ಗೆ ಮನೆ ಕೆಲ್ಸ ಎಲ್ಲ ನಾನ್ ಮಾಡ್ಕೊಂತೀನಿ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಈ ಕಡೆ ರುದ್ರಾಣಿ ಯೋಚನೆ ಮಾಡ್ತಾಳೆ, ಹೇಗಾದ್ರೂ ಮಾಡಿ ನಿನ್ಗೂ ನಿಮ್ಮ ಅತ್ತೆಗೂ ಜಗಳ ತಂದಿಕ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಕಾವ್ಯ ಅಪರ್ಣ ಮಲ್ಗಿರೋ ಜಾಗಕ್ಕೆ ಅಯ್ಯೋ ಅತ್ತೆಗೆ ಹುಷಾರಿಲ್ಲ ಅಂದ್ಬಿಟ್ಟು ಅವಳಿಗೂ ಅವರಿಗೋಸ್ಕರ ಹಾಲು ಹಣ್ಣು ಹಪ್ಳ ಎಲ್ಲ ತಗೊಂಡೋಗಿರ್ತಾಳೆ. ಅವಳು ಮಲ್ಕೊಂಡಿರ್ತಾಳೆ. ಮೇಡಮ್ ಮೇಡಮ್ ಅಂತ ಕರೀತಾ ಇರ್ತಾಳೆ. ಆಗ ಅವಳು ಎದ್ದಿ ಹಾ ಏನ್ ಹೇಳು ಅಂತ ಕೇಳ್ತಾಳೆ ಅಪರ್ಣ. ಆಗ ಮೇಡಮ್ ನೀವು ನಾಷ್ಟಾನೂ ಮಾಡಿಲ್ಲ, ಸುಸ್ತಾಗಿದ್ದೀರಾ ಅಂತ ಗೊತ್ತಾಗ್ತಿದೆ, ಹಣ್ಣು ಹಪ್ಳ ತಂದಿದ್ದೀನಿ ತಿನ್ನಿ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ನನಗೇನು ಬೇಡ, ನೀನ್ ಈ ವಿಚಾರನ ಹೇಳಿ ನನ್ನ ಕರಗಿಸ್ಬೇಕಂತ ನೀನ್ ನೋಡ್ಬೇಡ ಅಂತೆಲ್ಲ ಅಪರ್ಣ ಹೇಳ್ತಾ ಇರ್ತಾಳೆ. ಮೇಡಮ್ ಪ್ಲೀಸ್ ತಿನ್ನಿ, ನೀವು ತುಂಬಾ ಸುಸ್ತಾಗಿದ್ದೀರಾ, ನೀವು ತಿನ್ನಿ, ನಾನು ಹೋದ್ಮೇಲಾದ್ರೂ ನೀವು ತಿನ್ನಿ, ನನ್ ಮೇಲೆ ಕೋಪ ಮಾಡ್ಕೊಳಕ್ ಹೋಗ್ಬೇಡಿ ಅಂತೆಲ್ಲ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಧಾನ್ಯಲಕ್ಷ್ಮಿ ಹತ್ಕೊಂಡ್ ಕೂತಿರ್ತಾಳೆ. ಅದನ್ನ ನೋಡಿ ಕಾವ್ಯ ಯಾಕತ್ತೆ ಅಳ್ತಿದಾರಲ್ಲ ಅಂತ ಬಂದಿ, ಯಾಕತ್ತೆ ಏನಾಯ್ತು ಅಳ್ತಿದ್ದೀರಾ ಅಂತ ಹೇಳ್ತಾ ಇರ್ತಾಳೆ. ಆಗ ಇಲ್ಲ ಕಾವ್ಯ ನಾನೇನು ಅಳ್ತಿಲ್ಲ ಅಂತ ಹೇಳ್ತಾ ಇರ್ತಾಳೆ ಧಾನ್ಯಲಕ್ಷ್ಮಿ. ನೀವು ಮನ್ಸಲ್ಲಿರೋ ನೋವನ್ನ ಮುಚ್ಚಿಡ್ಬೋದು, ಅರೆ ನಿಮ್ ಕಣ್ಣೀರ್ನ ಮುಚ್ಚಿಡೋದಿಕ್ಕಾಗಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ ಕಾವ್ಯ. ಆದ್ರೆ ನೀನ್ ನೋಡು, ನಿನ್ಗೆ ಎಷ್ಟೇ ಕಷ್ಟ ಇದ್ರು ಮನೇಲಿ ಎಲ್ಲಾರು ಏನೇ ಅಂತಿದ್ರು ನೀನ್ ಎಷ್ಟು ಚೆನ್ನಾಗ್ ನಾಟಕ ಮಾಡ್ತಾ ಖುಷಿ ಖುಷಿಯಾಗಿದ್ಯಾ ಅಂತ ಧಾನ್ಯಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಈಗ ಧಾನ್ಯಲಕ್ಷ್ಮಿಗೆ ರಾಜ್ ಸ್ವರೂಪನ ತಿಳಿದೋಗಿದೆ ಅಂತ ಕಾವ್ಯಂಗೆ ಹೇಳ್ತಾಳ. ಈ ಕಡೆ ರುದ್ರ ಕಾವ್ಯ ಈಗ ರುದ್ರಾಣಿ ಕಾವ್ಯ ಕಾವ್ಯಗೂ ಮತ್ತೆ ಅಪರ್ಣಗೂ ಏನಾದ್ರೂ ಗಂಡಾಂತರ ತಂದಿಡ್ತಾಳ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.